ಮಂಗಳೂರಿನ ಪಣಂಬೂರು ಕಡಲತೀರದಲ್ಲಿ ಒಂದು ಸಂಜೆ. ಅಲೆಗಳ ಸದ್ದು, ಮರಳಿನ ಮೇಲೆ ಓಡಾಡುವ ಮಕ್ಕಳು, ಚೀಲ ಹೊತ್ತಿಕೊಂಡು ಮೀನು ಮಾರುತ್ತಿದ್ದ ಮೀನುಗಾರ್ತಿ, ಈ ಎಲ್ಲದರ ಮಧ್ಯೆ ಅರುಣ್ ಎಂಬ ಯುವಕ ಒಬ್ಬನೇ ಕುಳಿತಿದ್ದ. ಅವನ ಮನಸ್ಸು ಚಿಂತೆಗಳಿಂದ ತುಂಬಿತ್ತು, ಏಕೆಂದರೆ ಅವನ ಕನಸು ಬೆಂಗಳೂರಿನಲ್ಲಿ ಕೆಲಸ ಹುಡುಕುವುದು, ಆದರೆ ಮನೆ ಮಂಗಳೂರಿನಲ್ಲಿ, ಅವನ ಹೃದಯವನ್ನು ಬಿಡಲು ಇಷ್ಟವಿಲ್ಲ. ಅವನ ಹತ್ತಿರವೇ ಮಂಜು ಅಣ್ಣ ಎಂಬ ಪಟಪಟನೆ ಮಾತನಾಡುವ ಬಿಸಿಬೇಳೆ ಬಾಜಿ ಅಂಗಡಿ ಮಾಲೀಕರು ನಿಂತಿದ್ದರು. ಅವರು ನಕ್ಕು ಹೇಳಿದರು, "ಅರುಣ, ಜೀವನ ಅಂದರೆ ಅಲೆಗಳಂತಿದೆ. ಬರುವುದು ಹೋಗುವುದು ಅದರ ಸ್ವಭಾವ. ಆದರೆ ಕಡಲ ತೀರ ಯಾವಾಗಲೂ ಅಲ್ಲಿ ಇರುತ್ತದೆ. ನೀನು ಎಲ್ಲಿ ಹೋದರೂ ಮಂಗಳೂರು ನಿನ್ನೊಳಗೇ ಇರುತ್ತದೆ." ಅದು ಕೇಳಿ ಅರುಣ್ ಸ್ವಲ್ಪ ಹಗುರನಾದ. ಅದೇ ಸಮಯದಲ್ಲಿ ಕಡಲ ತೀರದಲ್ಲಿ ಯಕ್ಷಗಾನ ಕಾರ್ಯಕ್ರಮ ಶುರುವಾಗಿತು. ಬಣ್ಣ ಬಣ್ಣದ ವೇಷ, ಭಾವಪೂರ್ಣ ನೃತ್ಯ, ತಾಳಮದ್ದಳೆ ಆಲ್ ಅರುಣನ ಮನಸ್ಸನ್ನು ಬೇರೆ ಜಗತ್ತಿಗೆ ಕರೆದೊಯ್ದವು. ಅವನು ಯೋಚಿಸಿದ. ಮಂಗಳೂರು ಕೇವಲ ಊರು ಅಲ್ಲ, ಇದು ಒಂದು ನಾಟಕಮಂದಿರ. ಪ್ರತಿದಿನ ಹೊಸ ಪಾತ್ರ, ಹೊಸ ದೃಶ್ಯ.